ಸಲಾಮಲೈಕುಮ್, welcome back to my channel H R foods. ಹೇಗಿದ್ದೀರೆಲ್ಲರೂ? ಇವತ್ತು chakkuli gravy ಹೇಗೆ ಮಾಡೋದಂತ ನಾನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ತುಂಬಾ ಈಸಿ ಮಾಡಲಿಕ್ಕೆ, ತುಂಬಾ ಟೇಸ್ಟ್. ಇದುವರೆಗೂ ನೀವು ತಿಂದಿರಲಿಕ್ಕಿಲ್ಲ ಇಂಥ ಟೇಸ್ಟ್. ಇದರ ಎದುರಿಗೆ ಯಾವುದೇ ನಾನ್ ವೆಜ್ ಗ್ರೇವಿ ಕೂಡ ಹಿಂದೆನೆ. ಅಷ್ಟು ಟೇಸ್ಟ್ ಆಗ್ತದೆ, ಅಷ್ಟು ಸಖತ್ತಾಗಿರುತ್ತೆ. ನೀವು ಇದನ್ನು ಒಂದು ಸಲ ತಿಂದರೆ ಆಹಾ ಒಳ್ಳೆ ಫ್ಯಾನ್ ಆಗ್ತೀರಿ ಇದರದ್ದು. ಓಕೆ, ಹಾಗಾದರೆ ಇದು ಹೇಗೆ ಮಾಡೋದಂತ ಹೇಳ್ತೇನೆ, ಬನ್ನಿ ಫ್ರೆಂಡ್ಸ್. chakkuli ಗ್ರೇವಿಗೆ ನಾನಿಲ್ಲಿ ಒಂದು ಹತ್ತರಿಂದ ಹನ್ನೆರಡು ಚಕ್ಕುಲಿ ತಗೊಂಡಿದ್ದೇನೆ. ನೀವು ಮನೆಯಲ್ಲಿ ಈಗ ತಂದಿಟ್ಟಂಥ ಚಕ್ಕುಲಿ ಇರ್ತದಲ್ಲ ದೊಡ್ಡ ದೊಡ್ಡದು, ಅದರಲ್ಲಿ ಕೂಡ ಮಾಡ್ಬೋದು. ಸಣ್ಣ ಸಣ್ಣ ಚಕ್ಕುಲಿ ಬರ್ತದಲ್ವ, ಅದರಲ್ಲಿ ಕೂಡ ಮಾಡ್ಬೋದು. ಈ ಪಾಲಕ್ ಚಕ್ಕುಲಿ ಬರ್ತದೆ, ಅದು ಕೂಡ ಯೂಸ್ ಮಾಡ್ಬೋದು. ಅಥವಾ ಖಾರ ಕಡ್ಡಿ ಬರ್ತದಲ್ವ ರೌಂಡ್ ರೌಂಡ್ ಇದು, ಅದರಲ್ಲಿ ಅದರಲ್ಲಿ ಕೂಡ ಮಾಡ್ಬೋದು. ಅದು ಕೂಡ ತುಂಬ ಟೇಸ್ಟ್ ಆಗ್ತದೆ. ನಾನು ಈ ರೀತಿ ಇದನ್ನು ಕಟ್ ಮಾಡ್ತಾ ಇದ್ದೇನೆ. ಇದರದ್ದೊಂದು ಏನಂದರೆ, ನಾವೀಗ ಗ್ರೇವಿ ಮಾಡಿದ ನಂತರ ಮಾಡಿದ ಕೂಡಲೇ ನಾವು ತಿನ್ನಬೇಕು. ಅದನ್ನು ಲೇಟ್ ತನಕ ಇಟ್ಟರೆ ಏನಾಗ್ತದೆ, ಅದರ ಕ್ರಿಸ್ಪಿ ಎಲ್ಲ ಹೋಗಿ ಟೇಸ್ಟ್ ಆಗಿರೋದಿಲ್ಲ, ಅದರ ಗ್ರೇವಿದು ನೀರೆಲ್ಲ ಎಳ್ಕೊಂಡು ಅಷ್ಟು ಒಳ್ಳೆಯದಾಗೋದಿಲ್ಲ. ನಾವೇನು ಮಾಡಬೇಕಂದ್ರೆ ಟೇಬಲಲ್ಲಿ ಎಲ್ಲ ಎಲ್ಲ ಅನ್ನ ಎಲ್ಲ ಇಟ್ಟು ರೆಡಿ ಮಾಡಿ, ಗ್ರೇವಿ ರೆಡಿ ಮಾಡಿ ಆಗಲೇ ಇದನ್ನು ಹಾಕಬೇಕು ಚಕ್ಕುಲಿ. ಆವಾಗಲೇ ತಂದು ನಾವು ಟೇಬಲಲ್ಲಿಟ್ಟು ತಿನ್ನಬೇಕು. ಬೇಗ ತಿನ್ನಬೇಕು ಮಾತ್ರ, ಲೇಟ್ ಮಾಡಿದರೆ ಟೇಸ್ಟ್ ಎಲ್ಲ ಹಾಳಾಗ್ತದೆ. ಒಮ್ಮೆ ನೀವು ಮಾಡಿದರೆ ಖಂಡಿತ ಇದರ ಫ್ಯಾನ್ ಅಂತೂ ಆಗ್ತೀರಿ ನೋಡಿ ಬೇಕಿದ್ರೆ. ಈಗ ನೋಡಿ ಈ ರೀತಿ ಎಲ್ಲ ಕಟ್ ಮಾಡಿ ಸೈಡಲ್ಲಿ ಇಟ್ಟು ಬಿಡುವ. ಮತ್ತು ನೆಕ್ಸ್ಟ್ ಈಗ ಏನು ಮಾಡೋದು ನೋಡುವ. ಇನ್ನು ನಾನು ಗ್ಯಾಸಲ್ಲಿ ಒಂದು ಈ ರೀತಿ ಪ್ಯಾನ್ ಇಟ್ಟು ಒಂದೇ ಒಂದು ಟೀ ಸ್ಪೂನ್ ಇಲ್ಲಿ ನಾನು ಗಾರ್ಲಿಕ್ ಆಯಿಲ್ ಹಾಕ್ತಾ ಇದ್ದೇನೆ. ತುಂಬ ಫ್ಲೇವರಲ್ಲಿ ಇರ್ತದೆ ಇದು, ಒಳ್ಳೆ ಫ್ಲೇವರ್ಫುಲ್ ಆಯಿಲ್ ಇದು. ನೀವು ಮನೇಲಿ ಯಾವ್ದು ಯೂಸ್ ಮಾಡ್ತೀರಿ ಅದನ್ನು ಹಾಕ್ಕೊಳ್ಬೋದು, ಅಥವಾ ಈ ರೀತಿ ಗಾರ್ಲಿಕ್ ಆಯಿಲ್ ನೀವು ಮನೆಯಲ್ಲಿ ಮಾಡಿಕೊಂಡು ಕೂಡ ಇದಕ್ಕೆ ಹಾಕ್ಕೊಳ್ಬೋದು, ತುಂಬ ಟೇಸ್ಟ್ ಆಗ್ತದೆ. ಇನ್ನು ಆಯಿಲ್ ಬಿಸಿಯಾದಾಗ ಒಂದು ಮೀಡಿಯಮ್ ಸೈಜಿದು ಆನಿಯನ್, ಹಾಗೆಯೇ ಒಂದು ಮೀಡಿಯಮ್ ಸೈಜಿದು ಟೊಮೆಟೊ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಸ್ವಲ್ಪ ದೊಡ್ಡ ದೊಡ್ಡದಾಗಿ ಕಟ್ ಮಾಡಿದ್ದೇನೆ, ನಿಮಗೆ ಕಾಣ್ತಾ ಇರ್ಬೋದು. ಆಮೇಲೆ ಇದಕ್ಕೆ ಒಂದು ಐದರಿಂದ ಆರು ಎಸಳು ಬೆಳ್ಳುಳ್ಳಿ ಮತ್ತು ಒಂದು ಹತ್ತರಿಂದ ಹನ್ನೆರಡು ಗೋಡಂಬಿ, ಕ್ಯಾಶ್ಯೂನಟ್ ಕೂಡ ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ಕ್ಯಾಶ್ಯೂನಟ್ ನೀವು ಸ್ಕಿಪ್ ಮಾಡಬೇಡಿ, ಇದ್ರೆ ಖಂಡಿತವಾಗ್ಲೂ ಹಾಕ್ಕೊಳ್ಳಿ, ಒಳ್ಳೆ ಟೇಸ್ಟಾಗಿ ಬರ್ತದೆ, ಒಳ್ಳೆ ರಿಚ್ನೆಸ್ ಕೊಡ್ತದೆ ಇದರಲ್ಲಿ. ಓಕೆ, ಇನ್ನಿದನ್ನು ಚೆನ್ನಾಗಿ ನಾವು ಫ್ರೈ ಮಾಡ್ಕೊಳ್ಬೇಕು. ಫ್ರೈ ಅಂದರೆ ತುಂಬ ಹೊತ್ತು ಫ್ರೈ ಮಾಡೋದು ಹಾಗೇನಲ್ಲ, ಹೈ ಫ್ಲೇಮಲ್ಲಿ ನಾವಿದನ್ನು ಸ್ವಲ್ಪ ಸಾಫ್ಟ್ ಆಗುವವರೆಗೂ, ಟೊಮೆಟೊ ಮತ್ತು ಆನಿಯನ್ ಒಳ್ಳೆ ಸಾಫ್ಟ್ ಆಗುವವರೆಗೆ ನಾವಿದನ್ನು ಫ್ರೈ ಮಾಡಿದರೆ ಸಾಕು. ಜಾಸ್ತಿ ಹೊತ್ತೆಲ್ಲ ಮಾಡೋದು ಬೇಡ. ಮತ್ತು ಇದನ್ನು ನಾವು ಹೈ ಫ್ಲೇಮಲ್ಲೇ ಮಾಡ್ಕೊಳ್ಬೋದು ಫ್ರೆಂಡ್ಸ್. ಓಕೆ, ಈಗ ಒಳ್ಳೆ ರೀತಿಯಲ್ಲಿ ಎಲ್ಲ ಫ್ರೈ ಆದ ನಂತರ ನಾವಿದಕ್ಕೆ ಒಂದು tea spoon ginger garlic chilli ಈ ಮೂರನ್ನೂ ಮಿಕ್ಸ್ ಮಾಡಿ ಕಡ್ದಿಟ್ಟಂಥ ಪೇಸ್ಟನ್ನು ನಾನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ. ನೀವೀಗ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಮಾಡಿಟ್ಟದಿದ್ದರೆ ಅದನ್ನು ಕೂಡ ಹಾಕ್ಕೊಳ್ಬೋದು, ಸಾಕಾಗ್ತದೆ ಅದು. ಇನ್ನು ಎಲ್ಲ ಮಿಕ್ಸ್ ಆದ ನಂತರ ಇನ್ನಿದಕ್ಕೆ ರುಚಿಗೆ ಎಷ್ಟು ಬೇಕು ನೋಡಿಕೊಂಡು ಸಾಲ್ಟ್ ಒಂದು tea spoon, Kashmiri red chilli powder ಎರಡು ಟೀ ಸ್ಪೂನ್, ಕೊರಿಯಾಂಡರ್ ಪೌಡರ್ ಕಾಲು ಟೀ ಸ್ಪೂನ್ ನಾನಿಲ್ಲಿ ಗರಂ ಮಸಾಲ ಪೌಡರನ್ನಿಲ್ಲಿ ಆ್ಯಡ್ ಮಾಡ್ತಾ ಇದ್ದೇನೆ.
ಇದನ್ನು ಕೂಡ ನಾವು ಇದರ ಹಸಿ ಸ್ಮೆಲ್ ಹೋಗುವವರೆಗೂ ಫ್ರೈ ಮಾಡ್ಕೊಳ್ಬೇಕು. ಇನ್ನಿದು ತಳ ಎಲ್ಲ ಹಿಡಿಯೋದಾಗಿ ಸ್ವಲ್ಪ ನೋಡ್ಕೊಳ್ಬೇಕಾಗ್ತದೆ. ಹಾಗಾಗಿ ಇಲ್ಲಿ ಬೇಕಿದ್ರೆ ಸ್ವಲ್ಪ ನೀರನ್ನು ನಾವಿಲ್ಲಿ ಆ್ಯಡ್ ಮಾಡ್ಕೊಳ್ಬೋದು. ತಳ ಹಿಡಿದಿದ್ರೆ ಟೇಸ್ಟ್ ಎಲ್ಲ ಹಾಳಾಗ್ತದೆ. ಒಂದೆರಡು ಟೀ ಸ್ಪೂನ್ ಟೇಬಲ್ ಸ್ಪೂನಷ್ಟು ನೀರನ್ನು ಇಲ್ಲಿ ಆ್ಯಡ್ ಮಾಡಿ ನಾವಿಲ್ಲಿ ಇದರ ಹಸಿ ವಾಸನೆ ಹೋಗುವವರೆಗೂ ಇದನ್ನು ಮಿಕ್ಸ್ ಮಾಡ್ತಿರ್ಬೋದು. ನೀರು ಬೇಕಂತ ಅನಿಸಿದರೆ ಸ್ವಲ್ಪ ನೀರನ್ನು ಕೂಡ ಇನ್ನೂ ಆ್ಯಡ್ ಮಾಡ್ಕೊಳ್ಬೋದು. ಓಕೆ, ಈಗ ಒಳ್ಳೆ ರೀತಿಯಲ್ಲಿ ಇದು ಮಿಕ್ಸ್ ಆಗಬೇಕು. ಇನ್ನು ಇದು ಸಾಕು. ಇನ್ನು ಗ್ಯಾಸ್ದು ಫ್ಲೇಮ್ ಆಫ್ ಮಾಡಿಕೊಂಡು ಇದು ತಣ್ಣಗೆ ಆಗುವ ತನಕ ಇದನ್ನು ಹೀಗೇ ಬಿಟ್ಟು ಬಿಡುವ ಫ್ರೆಂಡ್ಸ್. ಇನ್ನು ಈ ಮಸಾಲೆ ತಣ್ಣಗೆ ಆದ ನಂತರ ಒಂದು ಮಿಕ್ಸಿ ಜಾರಿಗೆ ಹಾಕ್ಕೊಂಡು ನೀರು ಬೇಕಿದ್ದರೆ ಅಗತ್ಯ ಉಂಟಂತ ಅನಿಸಿದರೆ ಸ್ವಲ್ಪ ನೀರು ಹಾಕಿ ಒಳ್ಳೆ ಸ್ಮೂತಾಗಿ ಇದನ್ನು ಗ್ರೈಂಡ್ ಮಾಡಿ ತರಬೇಕು. ಈಗ ನೋಡಿ, ಒಳ್ಳೆ ರೀತಿಯಲ್ಲಿ ಸ್ಮೂತಾಗಿ ಗ್ರೈಂಡ್ ಆಗಿದೆ. ನಾನಿಲ್ಲಿ ಸ್ವಲ್ಪ ನೀರನ್ನು ಕೂಡ ಆ್ಯಡ್ ಮಾಡಿದ್ದೇನೆ. ಇನ್ನು ಈ ಗ್ರೈಂಡ್ ಮಾಡಿದ ಮಸಾಲೆ ನಾವು ಫ್ರೈ ಮಾಡಿಟ್ಟ ಪ್ಯಾನ್ ಉಂಟಲ್ಲ, ಅದಕ್ಕೇ ನಾನಿಲ್ಲಿ ಹಾಕ್ತಾ ಇದ್ದೇನೆ. ಒಂದು ಎರಡು ನಿಮಿಷ ಹೈ ಫ್ಲೇಮಲ್ಲಿ ಇದನ್ನು ಈ ರೀತಿ ಮಿಕ್ಸ್ ಮಾಡಿಕೊಂಡು ಲಿಡ್ ಕ್ಲೋಸ್ ಮಾಡಿ ಒಂದು ನಿಮಿಷ ಲೋ ಫ್ಲೇಮಲ್ಲಿ ಇದನ್ನು ಹೀಗೇ ಬಿಟ್ಟು ಬಿಡುವ. ಒಂದು ನಿಮಿಷದ ನಂತರ ನೋಡಿದರೆ ಅದರ ನೀರೆಲ್ಲ ಒಳ್ಳೆ ರೀತಿಯಲ್ಲಿ ಡ್ರೈ ಆಗಿ ಬರ್ತದೆ. ನೋಡಿ, ಈಗ ಒಂದು ನಿಮಿಷ ಆಯಿತು, ನೀರೆಲ್ಲ ಡ್ರೈ ಆಯಿತು. ನೋಡಿ, ನಮಗೆ ಇದೇ ರೀತಿ ಬೇಕು. ಇದಕ್ಕೆ ಆಯಿಲ್ ನಾನು ನಿಮಗೆ ಫಸ್ಟಿಗೆ ಹೇಳಿದಾಗೆ ಒಂದೇ ಒಂದು ಟೀ ಸ್ಪೂನ್ ಹಾಕಿದ್ದೇನೆ, ಮತ್ತೆ ಇಲ್ಲಿ ನಾನು ಆ್ಯಡ್ ಮಾಡಲಿಲ್ಲ ಆಯಿಲ್. ನೀವು ಕೂಡ ಆ್ಯಡ್ ಮಾಡಬೇಕಂತ ಇಲ್ಲ. ಈಗ ನೀರೆಲ್ಲ ಇದರದೆಲ್ಲ ಒಮ್ಮೆ ಡ್ರೈ ಆದ ನಂತರ ಇನ್ನಿದಕ್ಕೆ ನಾವು ಮಿಕ್ಸಿ ಜಾರಿಗೇ ಸ್ವಲ್ಪ ನೀರು ಹಾಕಿ ಇದನ್ನು ಮಿಕ್ಸ್ ಮಾಡಿಕೊಳ್ಳುವ. ಓಕೆ, ನೀರು ಇನ್ನೂ ಕೂಡ ಆ್ಯಡ್ ಮಾಡಲಿಕ್ಕಿದೆ, ಇಷ್ಟೇ ನೀರಲ್ಲ, ನಮಗೆ ಇಲ್ಲಿ ನೀರಾಗಿ ಬರಬೇಕು ಈ ಗ್ರೇವಿ. ಯಾಕಂದರೆ ನಾವು ಚಕ್ಕುಲಿ ಹಾಕಿದ ನಂತರ ಚಕ್ಕುಲಿ ಎಲ್ಲ ನೀರಲ್ಲೇ ಎಳ್ಕೊಳ್ತದೆ. ಹಾಗಾಗಿ ನಾವಿಲ್ಲಿ ಈ ಗ್ರೇವಿಯನ್ನು ಸ್ವಲ್ಪ ನೀರಾಗಿಯೇ ಮಾಡಬೇಕು. ಒಂದು ಸಲ ಎಲ್ಲ ಮಿಕ್ಸ್ ಮಾಡಿ ನೋಡುವ, ಬೇಕಿದ್ದರೆ ಹಾಕ್ಕೊಳ್ಬೇಕು. ಹಾಗಾಗಿ ಈಗ ನೋಡಿ, ಒಂದು ಸಲ ಎಲ್ಲ ನಾನೀಗ ಹಾಕಿ ಆಗಿದೆ. ಈಗ ಇನ್ನೊಂದು ಸಲ ಕೂಡ ಸ್ವಲ್ಪ ನೀರನ್ನಿಲ್ಲಿ ಆ್ಯಡ್ ಮಾಡ್ತೇನೆ ನೋಡಿ. ಓಕೆ, ಇನ್ನು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಳುವ. ನೀರಿನ್ನು ಕೂಡ ಹಾಕಿ ಸ್ವಲ್ಪ ಜಾಸ್ತಿ ಆಯ್ತಂದರೆ ಏನು ವರಿ ಮಾಡಬೇಕಂತಿಲ್ಲ, ಅದು ಚೆನ್ನಾಗಿ ಡ್ರೈ ಆಗ್ತದೆ. ಈಗ ಇದಕ್ಕೆ ಸ್ವಲ್ಪ ಟರ್ಮರಿಕ್ ಹಾಕಿ ಮಿಕ್ಸ್ ಮಾಡ್ತಾ ಇದ್ದೇನೆ. ಆಮೇಲೆ ಸಾಲ್ಟ್ ಎಲ್ಲ ನೋಡಿದರೆ ಸ್ವಲ್ಪ ನಾನು ಹಾಕಿದ ಸಾಲ್ಟ್ ಕಡಿಮೆ ಆಗಿತ್ತು, ಸ್ವಲ್ಪ ಸಾಲ್ಟ್ ಕೂಡ ಇಲ್ಲಿ ನಾನು ಆ್ಯಡ್ ಮಾಡಿದ್ದೇನೆ. ಇನ್ನು ಇದನ್ನು ಕೂಡ ಮಿಕ್ಸ್ ಮಾಡುವ. ಮಿಕ್ಸ್ ಮಾಡಿ ಆದ ನಂತರ ನಾನು ಒಂದೇ ಒಂದು ಸಣ್ಣ ಕ್ಯಾಪ್ಸಿಕಮ್ ಇಲ್ಲಿ ಕಟ್ ಮಾಡಿ ಇಲ್ಲಿ ಹಾಕಿದ್ದೇನೆ. ಇದನ್ನೊಂದು ಸಲ ಮಿಕ್ಸ್ ಮಾಡಿ ಒಂದು ಸಲ, ಆಮೇಲೆ ಲಿಡ್ ಕ್ಲೋಸ್ ಮಾಡಿ ಸ್ವಲ್ಪ ಒಂದು ಒಂದರಿಂದ ಒಂದೂವರೆ ನಿಮಿಷ ಇದನ್ನು ಕುದೀಲಿಕ್ಕೆ ಬಿಡುವ. ಒಂದು ಸಲ ಕುದಿಯುವಾಗ ಈ ಕ್ಯಾಪ್ಸಿಕಮ್ ಕೂಡ ಚೆನ್ನಾಗಿ ಕುಕ್ ಆಗ್ತದೆ, ಸಾಕಾಗ್ತದೆ ನಮಗೆ. ಈಗ ಒಂದು ಒಂದೂವರೆ ನಿಮಿಷದ ನಂತರ ಹೈ ಫ್ಲೇಮಲ್ಲಿ ಬಿಟ್ಟು ಬಿಡುವ, ನಂತರ ತೆಗೆಯುವ. ನೋಡಿ, ಈಗ ಒಳ್ಳೆ ರೀತಿಯಲ್ಲಿ ಕುದೀತಾ ಇದೆ ನೋಡಿ. ಈಗ chakkuli ಹಾಕೋದಕ್ಕಿಂತ ಮೊದಲು ನೀವು ಊಟ ಮಾಡೋರು ಇನ್ನೂ ಸಹ ಬರುವವರಂತ ಇದ್ದರೆ ಒಮ್ಮೆಲೆ chakkuli ಹಾಕಿ ನೀವು ಗ್ರೇವಿಯನ್ನು ರೆಡಿ ಮಾಡಬೇಡಿ. ಯಾಕಂದರೆ ಅದು ಮತ್ತೆ ಲೇಟ್ ತಿಂದರೆ ಒಳ್ಳೆಯದಾಗೋದಿಲ್ಲ. ಆವಾಗಲೇ ನಾವು ಮಾಡಬೇಕು, ಆವಾಗಲೇ ಬಿಸಿ ಬಿಸಿ ತಿನ್ನಬೇಕು, ಆವಾಗ ಮಾತ್ರ ಒಳ್ಳೆ ಕ್ರಿಸ್ಪಿಯಾಗಿ ಒಳ್ಳೆ ಟೇಸ್ಟಾಗಿ ಬರುವಂಥದ್ದು. ಹಾಗಾಗಿ ಯಾರಾದರೂ ಬರುವ ಬರುವವರು ಇದ್ದಾರಂತಿದ್ರೆ ಈ ಗ್ರೇವಿಯನ್ನು ಸ್ವಲ್ಪ ತೆಗೆದಿಟ್ಟು ಉಳಿದ ಎಷ್ಟು ಚಕ್ಕುಲಿ ಬೇಕು ನಿಮಗೆ ಆ ರೀತಿ ನೀವಿಲ್ಲಿ ಹಾಕ್ಕೊಂಡ್ಬಿಡಿ. ನಮಗೆ ಈಗ ಯಾರು ಬರೋರಿಲ್ಲ, ಎಲ್ಲ ಇದ್ದಾರೆ. ಈ ಚಕ್ಕುಲಿಯನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ದೇನೆ. ಆಮೇಲೆ ಇಲ್ಲಿ ಇದಕ್ಕೆ ಸ್ವಲ್ಪ ಕೊತ್ತಂಬರಿ ಸೊಪ್ಪು, ಒಂದೇ ಒಂದು ಕಾಯಿ ಮೆಣಸನ್ನು ನಾನಿಲ್ಲಿ ಹಾಕ್ತಾ ಇದ್ದೇನೆ. ಆಮೇಲೆ ಸ್ವಲ್ಪ ಕಸೂರಿ ಮೇಥಿ, ಇದನ್ನು ರೋಸ್ಟ್ ಮಾಡಿದ್ದೇನೆ ನಾನು. ಈ ಕಸೂರಿ ಮೇಥಿಯನ್ನು ಕೂಡ ನಾನಿಲ್ಲಿ ಹಾಕ್ತಾ ಇದ್ದೇನೆ. ರೋಸ್ಟ್ ಮಾಡೋದ್ರಿಂದ ಒಳ್ಳೆ ಸ್ಮೆಲ್ ಕೂಡ ಬರ್ತದೆ ಕಸೂರಿ ಮೇಥಿ. ಇನ್ನು ಇದನ್ನು ಕೂಡ ನಾವು ಚೆನ್ನಾಗಿ ಮಿಕ್ಸ್ ಮಾಡುವ. ನಿಮಗೆ ನನ್ನ ಈ ರೆಸಿಪಿ ಇಷ್ಟ ಆಯ್ತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಎಲ್ಲ. ಹಾಗೆಯೇ ನನ್ನ ಚಾನಲ್ಗೆ ಹೊಸಬರಾಗಿದ್ದರೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡದೆ ಹೋಗಬೇಡಿ. ಸೈಡಲ್ಲಿ ಬೆಲ್ ಐಕನ್ ಇದೆ, ಅದನ್ನು ಕೂಡ ಪ್ರೆಸ್ ಮಾಡಿ. ನನ್ನ ರೆಸಿಪಿದ ನೋಟಿಫಿಕೇಷನ್ ನಿಮಗೆ ಬರ್ತದೆ, ನನಗೆ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಓಕೆ, ಈಗ ಇದೆಲ್ಲ ಮಿಕ್ಸ್ ಮಾಡಿ ಆಯಿತು, ರೆಡಿಯಾಗಿದೆ. ಇನ್ನಿದರ ಪ್ಲೇಟಿಗೆ ಮಾಡ್ಬೋದು. ಇನ್ನು ಗ್ಯಾಸನ್ನು ಆಫ್ ಮಾಡುವ. ಬಿಸಿ ಬಿಸಿಯಾದ chakkuli gravy ರೆಡಿ. ತುಂಬಾ ಡಿಫ್ರೆಂಟಾಗಿ ಮಾಡಿದ್ದೇನೆ, ಒಳ್ಳೆ ಟೆಂಪ್ಟಿಂಗ್ ಆಗಿ ಕಾಣ್ತಾ ಉಂಟಲ್ವ. ಇದರ ಎದುರಿಗೆ ಯಾವುದೇ ರೀತಿಯ ನಾನ್ ವೆಜ್ ಗ್ರೇವಿ ಕೂಡ ಹಿಂದೆನೆ ಅಂತ ಹೇಳ್ಬೋದು. ಅಷ್ಟು ಟೇಸ್ಟ್ ಆಗ್ತದೆ. ನೀವು ಒಂದ್ಸಲ ಮಾಡಿದರೆ ಇದರ ಫ್ಯಾನ್ ಆಗಿ ಬಿಡ್ತೀರಿ ಫ್ರೆಂಡ್ಸ್, ಅಷ್ಟು ಟೇಸ್ಟ್ ಆಗ್ತದೆ, ಅಷ್ಟು ರುಚಿ ಆಗ್ತದೆ. ನೀವು ಒಂದ್ಸಲ ಮನೆಯಲ್ಲಿ ಖಂಡಿತ ಟ್ರೈ ಮಾಡಿ ನೋಡಿ, ತಿಂದು ನೀವೆಲ್ಲರೂ ಕೂಡ ಒಂದ್ಸಲ ಎಂಜಾಯ್ ಮಾಡಿ. ನಾನು ಇನ್ನೊಂದು ಹೊಸ ರೆಸಿಪಿಯೊಂದಿಗೆ ಬರ್ತೇನೆ. ಅಲ್ಲಿವರೆಗೆ ಬಾಯ್ ಬಾಯ್, ಅಸ್ಸಲಾಮು ಅಲೈಕುಮ್.